ನಮಸ್ಕಾರ ಸ್ನೇಹಿತರೆ, Saraljivi g Nayak YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಗಣೇಶನ ವಿಗ್ರಹವನ್ನು ನಾವು ಖರೀದಿಸುವಾಗ ಅಥವಾ ಗಣೇಶನ ವಿಗ್ರಹವನ್ನು ಮನೆಯಲ್ಲಿ ಸ್ಥಾಪಿಸುವಾಗ ಕೆಲವೊಂದು ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕಾಗುತ್ತದೆ. ಪ್ರತಿಯೊಬ್ಬರ ಮನೆಯಲ್ಲೂ ಗಣೇಶನ ಮೂರ್ತಿ ಇದ್ದೇ ಇರ್ತದೆ. ಅನೇಕ ಮನೆಗಳಲ್ಲಿ ಒಂದಕ್ಕಿಂತ ಹೆಚ್ಚು ಗಣೇಶನ ಮೂರ್ತಿಯನ್ನು ಇಟ್ಟಿರುತ್ತಾರೆ. ಗಣೇಶನ ವಿಗ್ರಹವನ್ನು ಖರೀದಿಸುವಾಗ ಕೆಲವು ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಮನೆಯಲ್ಲಿ ಅಲಂಕೃತವಾಗಿರುವ ಗಣೇಶನ ಮೂರ್ತಿಯು ಯಾವ ಮಾದರಿಯಲ್ಲಿರಬೇಕು ಎನ್ನುವುದನ್ನು ಬನ್ನಿ ತಿಳ್ಕೊಂಬರೋಣ. ಸ್ನೇಹಿತರೆ, ಗಣೇಶನ ಪ್ರತಿಯೊಂದು ಅವತಾರದ ಬಣ್ಣವು ಭಿನ್ನವಾಗಿರುತ್ತದೆ. ಆದರೆ ಶಿವಪುರಾಣದ ಪ್ರಕಾರ ಗಣಪತಿಯ ದೇಹದ ಮುಖ್ಯ ಬಣ್ಣ ಕೆಂಪು ಮತ್ತು ಹಸಿರು. ಇದರಲ್ಲಿ ಕೆಂಪು ಬಣ್ಣವನ್ನು ಶಕ್ತಿಯ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಹಸಿರು ಬಣ್ಣವು ಸಮೃದ್ಧಿಯ ಸಂಕೇತವಾಗಿದೆ. ಗಣೇಶ ಎಲ್ಲಿ ಇರುತ್ತಾನೋ ಅಲ್ಲಿ ಶಾಂತಿ ಮತ್ತು ಸಮೃದ್ಧಿ ಎರಡೂ ನೆಲೆಸಿರುತ್ತದೆ. ಅಭಿವೃದ್ಧಿ ಅಥವಾ ಸಕಲ ಐಶ್ವರ್ಯವನ್ನು ಬಯಸುವವರಿಗೆ ಸಿಂಧೂರಿ ಬಣ್ಣದ ಗಣಪತಿಯನ್ನು ಸ್ಥಾಪಿಸಬೇಕು. ಐಶ್ವರ್ಯ ಮತ್ತು ಸಮೃದ್ಧಿ ಬಯಸುವವರು ಹಳದಿ ಬಣ್ಣದ ವಿಗ್ರಹವನ್ನು, ಹಸಿರು ಬಣ್ಣದ ಮೂರ್ತಿಯನ್ನು ಇಡುತ್ತಾರೆ. ವಾಸ್ತುಶಾಸ್ತ್ರದ ಪ್ರಕಾರ ಬಿಳಿ ಬಣ್ಣದ ಗಣೇಶನ ಮೂರ್ತಿಯು ಶಾಂತಿ ಮತ್ತು ಸಮೃದ್ಧಿಯನ್ನು ಸೂಚಿಸುತ್ತದೆ. ಸ್ನೇಹಿತರೆ, ನಾವು ಗಣೇಶನ ವಿಗ್ರಹವನ್ನು ಖರೀದಿಸುವಾಗ ವಿಗ್ರಹದ ಸೊಂಡಿಲು ಗಣೇಶನ ಎಡಗೈ ಕಡೆಗೆ ತಿರುಗಿದೆಯೇ ಇಲ್ಲವೇ ಎನ್ನುವುದನ್ನು ಸರಿಯಾಗಿ ಗಮನಿಸಬೇಕು. ಬಲಗೈ ಕಡೆಗೆ ಬಾಗಿದ ಸೊಂಡಿಲನ್ನು ಹೊಂದಿರುವ ಗಣೇಶನು ಹಠಮಾರಿ ಮತ್ತು ಅವನಿಗೆ ಮಾಡುವ ಪೂಜೆಯ ವಿಧಿ ವಿಧಾನಗಳು ಕಷ್ಟಕರವಾಗಿರುತ್ತದೆ. ಗಣೇಶನಿಗೆ ಮೋದಕ ಎಂದರೆ ತುಂಬಾ ಇಷ್ಟ. ಅವನ ವಾಹನವು ಮೂಷಕವಾಗಿದೆ. ಆದ್ದರಿಂದ ವಿಗ್ರಹವು ಮೋದಕ ಅಥವಾ ಲಡ್ಡುಗಳನ್ನು, ಮೂಷಕವನ್ನು ಹೊಂದಿರಬೇಕು ಎಂಬುದನ್ನು ನೆನಪಿನಲ್ಲಿಡಬೇಕು. ಗಣೇಶನಿಗೆ ನಾಲ್ಕು ತೋಳುಗಳಿವೆ. ಮೊದಲ ಕೈಯಲ್ಲಿ ಅಂಕುಶ, ಎರಡನೇ ಕೈಯಲ್ಲಿ ಪಾಶ, ಮೂರನೇ ಕೈಯಲ್ಲಿ ಮೋದಕ ಮತ್ತು ನಾಲ್ಕನೇ ಕೈಯಲ್ಲಿ ಆಶೀರ್ವಾದ ನೀಡುತ್ತಾನೆ. ಪಂಚಮುಖಿ ವಿಗ್ರಹವನ್ನು ಮನೆಯಲ್ಲಿ ಇರಿಸುವ ಮೊದಲು ಶಾಸ್ತ್ರಗಳ ಪ್ರಕಾರ ಪೂಜಾ ಕೋಣೆಯಲ್ಲಿ ಇಡುವ ದೇವ ದೇವತೆಗಳ ವಿಗ್ರಹಗಳ ಗಾತ್ರವು ಮೂರು ಇಂಚಿಗಿಂತ ಹೆಚ್ಚಿರಬಾರದು. ವಿಗ್ರಹಗಳನ್ನು ನಮ್ಮ ಹೆಬ್ಬೆರಳಿನ ಉದ್ದಕ್ಕೆ ಸಮನಾಗಿರಬೇಕು. ಹೆಬ್ಬೆರಳಿನ ಗಾತ್ರಕ್ಕಿಂತ ದೊಡ್ಡದಾದ ವಿಗ್ರಹಗಳನ್ನು ದೇವರ ಮನೆಯಲ್ಲಿ ಇಡಬಾರದು. ದೊಡ್ಡ ವಿಗ್ರಹಗಳ ಪೂಜೆಯಲ್ಲಿ ಹಲವು ನಿಯಮಗಳನ್ನು ಪಾಲಿಸಬೇಕು. ಅವುಗಳನ್ನು ಪೂಜಿಸುವಲ್ಲಿ ತಪ್ಪು ಮಾಡುವುದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಇದು ಮಾತ್ರವಲ್ಲ, ಪುಣ್ಯ ಲಾಭವೂ ಸಿಗುವುದಿಲ್ಲ. ಸ್ನೇಹಿತರೆ, ಈ ಶ್ಲೋಕದ ಅರ್ಥವೇನೆಂದರೆ ಮನೆಯಲ್ಲಿ ಎರಡು ಶಿವಲಿಂಗಗಳು, ಮೂರು ಗಣೇಶ ವಿಗ್ರಹಗಳು, ಎರಡು ಶಂಖಗಳು, ಎರಡು ಸೂರ್ಯ, ಮೂರು ದುರ್ಗಾದೇವಿಯ ಮೂರ್ತಿಗಳು, ಎರಡು ಗೋಮತಿ ಚಕ್ರಗಳು, ಎರಡು ಸಾಲಿಗ್ರಾಮಗಳನ್ನು ಪೂಜಿಸುವುದರಿಂದ ಮನೆಯ ಯಜಮಾನನಿಗೆ ತೊಂದರೆಯಾಗುತ್ತದೆ ಎಂದು. ಸ್ನೇಹಿತರೆ, ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಗಣೇಶನ ವಿಗ್ರಹವನ್ನು ಇಡಲು ಪಶ್ಚಿಮ, ಉತ್ತರ ಮತ್ತು ಈಶಾನ್ಯ ದಿಕ್ಕುಗಳು ಅತ್ಯುತ್ತಮ ಸ್ಥಳವಾಗಿವೆ. ಎಲ್ಲ ಗಣೇಶ ಮೂರ್ತಿಗಳು ಉತ್ತರ ದಿಕ್ಕಿಗೆ ಮುಖ ಮಾಡಿ ಇರಬೇಕು ಎನ್ನುವುದನ್ನು ನೆನಪಿಟ್ಟುಕೊಳ್ಳಿ. ಸ್ನೇಹಿತರೆ, ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಇಂತಹ ಮತ್ತಷ್ಟು ಮಾಹಿತಿಗಾಗಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಇಲ್ಲಿಯವರೆಗೂ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಇಂತಹ ಮತ್ತಷ್ಟು ಮಾಹಿತಿಯೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ನೋಡ್ತಾ ಇರಿ Saraljivi G Nayak YouTube channel.